ಕೋಟಿ ಕೋಟಿ ನಮನಗಳು ಅಂತಿಮ ಪ್ರವಾದಿ, ಮಾನವ ಕುಲದ ವಿಮೋಚಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ. ಎಲ್ಲರಿಗೂ ಇವತ್ತು 19ನೆಯ ವರ್ಷದ ಸರ್ವಸಾಧಾರಣ ಸಭೆಯ ಶುಭಾಶಯಗಳನ್ನು ಮೊಟ್ಟ ಮೊದಲಿಗೆ ಕೋರ್ತಾ, ಆಜಾದ್ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರಿ ಸಂಘ ಸುದೀರ್ಘವಾಗಿ 19ನೇ ವರ್ಷದ ಸರ್ವಸಾಧಾರಣ ಸಭೆಯು ಇವತ್ತು ನಡೆಸ್ತಾ ಇರೋದು ಅತ್ಯಂತ ಹರ್ಷ ಮತ್ತು ಸಂತೋಷದಾಯಕವಾದಂಥ ದಿನ ಆಗಲಿದೆ ಅನ್ನುವಂಥ ಮಾತನ್ನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಿತ್ರ ಮೆಹಬೂಬ್ ಸರ್ಕಾವ್ರವರೇ, ನಿರ್ದೇಶಕರಾಗಿರ್ತಕ್ಕಂಥ ಪರ್ವೇಜ್ ಕಾಜಿ ಅವರೇ, ಅಲ್ತಾಫ್ ಕಲಬುರ್ಗಿ ಅವರೇ, ಹನುಮಂತ ನಡುವನ್ಮನಿಯವರೇ, ರಫೀಕ್ ಭಾವಿಕಟ್ಟಿ ಅವರೇ, ಇಮಾಮ್ ಕರಡಿ ಅವರೇ, ಅಳಪೇಟಿ ಅವರೇ, ಇನ್ನು ಸಂಗಮ್ಕರ್ ಅವರೇ, ರಜಾಕ್ ರೇಷ್ಮಿ ಅವರೇ, ಶಬ್ಬೀರ್ ಮೌಲ್ವಿ ಅವರೇ, ನಮ್ಮ ಹಿರಿಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಚ್.ಎಸ್. ಭಾವಿಕಟ್ಟಿ ಅವರೇ, ಇಲ್ಲಿ ನೆರೆದಂಥ ಎಲ್ಲ ನಮ್ಮ ಸಂಘದ ನಿರ್ದೇಶಕ ಮಂಡಳಿಯ ಎಲ್ಲ ಸದಸ್ಯರುಗಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ಸರ್ವಸಾಧಾರಣ ಸಭೆ ಅಂತಂದ್ರೆ ಏನು ಅನ್ನುವಂಥದ್ದು ಹೇಳ್ಬೇಕಂತಂದ್ರೆ, ವರ್ಷಕ್ಕೆ ಒಂದು ಸಲ ಈ ಒಂದು ಸಂಸ್ಥೆ, ಇದು ಆರ್ಥಿಕ ಸಂಸ್ಥೆ ಆಗಿರೋದ್ರಿಂದ ಇದರ ಎಲ್ಲ ಲೆಕ್ಕಪತ್ರಗಳನ್ನು ತಮ್ಮ ಮುಂದೆ ಇಡೋದು, ಇಲ್ಲಿ ಏನಾದರೂ ತಪ್ಪಾಗಿದ್ರೆ ತಮ್ಮಿಂದ ಸಲಹೆ ಸೂಚನೆಗಳನ್ನು ಪಡ್ಕೊಂಡು ಅದನ್ನು ತಿದ್ದುಪಡಿ ಮಾಡಿಕೊಳ್ಳುವಂಥದ್ದಾಗಲಿ, ಮತ್ತೆ ಮುಂದಿನ ಒಂದು ವರ್ಷಕ್ಕೆ ಆರ್ಥಿಕ ಸ್ಥಿತಿಗತಿಯ ಒಂದು ಲೆಕ್ಕಪತ್ರದ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಲೆಕ್ಕಾಚಾರವನ್ನು ಮಾಡಿಕೊಂಡು ಮುಂದಿನ ವರ್ಷಕ್ಕೆ ನಾವು ಏನೆಲ್ಲ ಮಾಡಬೇಕು ಅನ್ನುವಂಥದ್ದರ ರೂಪರೇಷೆಯನ್ನು ತಯಾರು ಮಾಡಿಕೊಳ್ಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಈ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ನಾವು ಪ್ರತಿ ವರ್ಷ ಸಹಕಾರ ಸಂಘಗಳ ಕಾಯ್ದೆಯ ಅನುಸಾರ ನಾವು ಮಾಡ್ತೀವಿ. ಈ ಸಹಕಾರ ಸಂಘಗಳು ಇವತ್ತು ನಡೆದು ಬಂದಿರತಕ್ಕಂಥ ದಾರಿಯನ್ನ ನಾವು ಒಂದು ಸಲ ನೋಡಿದರೆ, ಇದು ರೊಕ್ಕ ಆರ್ಥಿಕವಾಗಿ ನಾವು ಜನರನ್ನ ನಿಮ್ಮೆಲ್ಲರ ಸಹಕಾರದಿಂದ ಸಬಲರನ್ನಾಗಿ ಮಾಡೋದಕ್ಕಾಗಿ ಈ ಸಂಸ್ಥೆಗಳನ್ನು ಕಟ್ಟಿರ್ತೀವಿ. ಇಲ್ಲಿ ನಿಮ್ಮೆಲ್ಲರ ದುಡ್ಡು ಇರ್ತದೆ. ಆ ದುಡ್ಡು ಇಲ್ಲಿ ಇರ್ತಕ್ಕಂಥ ನಿರ್ದೇಶಕರುಗಳು ಬಳಸ್ಕೊಂಡು ಇವರು ಶ್ರೀಮಂತರಾಗ್ಲಿ ಅಂತ ಹೇಳಿ ಯಾರು ಇಲ್ಲಿ ದುಡ್ಡು ಇಡಂಗಿಲ್ಲ.
ನೀವು ಇಟ್ಟಿರ್ತಕ್ಕಂಥ ದುಡ್ಡಿನಿಂದ ಇದರ ಆರ್ಥಿಕ ಸ್ಥಿತಿಯನ್ನ ಗಟ್ಟಿ ಮಾಡಿಕೊಂಡು ಬಡವರಿಗೆ ಮತ್ತು ಯಾರು ಉದ್ಯೋಗ ಮಾಡಿ ಈ ಸಮಾಜದಲ್ಲಿ ಉಪಜೀವನ ಮಾಡಲಿಕ್ಕೆ ಮಾಡುವುದರ ಮೂಲಕ ಮತ್ತೆ ಸಮಾಜದಲ್ಲಿ ಎತ್ತರಕ್ಕೆ ಬೆಳೀಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾರೆ ಅಂಥವ್ರಿಗೆ ಸಾಲ ಕೊಟ್ಟು ಅವರಿಂದ ಮತ್ತೆ ವಸೂಲಿ ಮಾಡಿ ಮತ್ತೊಬ್ಬರಿಗೆ ಸಾಲ ಕೊಡುವಂಥ ನಿರಂತರ ಒಂದು ಪ್ರಕ್ರಿಯೆಗೆ ನಾವು ಸಹಕಾರ ಸಂಘದ ಒಂದು ವ್ಯವಸ್ಥೆಯಲ್ಲಿ ಬಳಸ್ಕೊಂತ ಬರ್ತಾ ಇದ್ದೀವಿ. ನಿರಂತರವಾಗಿ ಇವತ್ತು 19 ವರ್ಷಗಳ ಸುದೀರ್ಘ ಅವಧಿಯನ್ನ ಒಮ್ಮೆ ನಾವು ನೋಡಿದರೆ ಇಲ್ಲಿ ಮೊಟ್ಟ ಮೊದಲಿಗೆ ಏನ್ ಬೇಕಾಗತ್ತೆ ನಮ್ಮ ಮೇಲೆ? ಸಾರ್ವಜನಿಕರದು ವಿಶ್ವಾಸ ಮತ್ತು ನಂಬಿಕೆ. ಇವು ಎರಡು ಇರದೇ ಇದ್ರೆ ಕೋಆಪರೇಟಿವ್ ಬ್ಯಾಂಕ್ಗಳು ನಡೆಯೋದು ಬಹಳ ಕಷ್ಟ ಆಗ್ತದೆ. ನಾವು ಏನೇ ಮಾಡಿದರೂ ಕೂಡ ಬಹಳಷ್ಟು ಇವತ್ತು ಕೋಆಪರೇಟಿವ್ ಸಂಸ್ಥೆಗಳನ್ನು ನೋಡ್ತಾ ಇದ್ದೀವಿ, ಬ್ಯಾಂಕುಗಳನ್ನು ನೋಡ್ತಾ ಇದ್ದೀವಿ. ಬ್ಯಾಂಕಿಗೂ ಮತ್ತು ಈ ಸಹಕಾರಿ ಪತ್ತಿನ ಸಹಕಾರಿ ಸಂಘಕ್ಕೂ ಬಹಳಷ್ಟು ವ್ಯತ್ಯಾಸಗಳದಾವು. ಸಾಲ ಕೊಡೋದ್ರಲ್ಲಿನೂ ವ್ಯತ್ಯಾಸದ, ಬಡ್ಡಿ ವಸೂಲಿ ಮಾಡಿದ್ರೊಳಗೂ ವ್ಯತ್ಯಾಸದ, ಬ್ಯಾಂಕಿನ ನಿಯಮಗಳು ಬೇರೆ ಅದಾವು. ಕೋಆಪರೇಟಿವ್ ನಿಯಮಗಳಲ್ಲಿ ಸ್ವಲ್ಪ ಮಟ್ಟದ ವ್ಯತ್ಯಾಸಗಳು ಇವತ್ತು ಸರ್ಕಾರ ನಮ್ಮ ಮೇಲೆ ಹೇರಿರ್ತದೆ. ಇದರ ಮೇಲೆ ಸರ್ಕಾರ ಕೇಂದ್ರೀಕೃತವಾಗಿರ್ತದೆ. ನಾವ್ಯಾರು ಇದಕ್ಕೆ ಮಾಲಕರಲ್ಲ, ಓನ್ಲಿ ಫಾರ್ ಮ್ಯಾನೇಜ್ಮೆಂಟ್. ನಾವು ಮ್ಯಾನೇಜ್ ಮಾಡ್ತಿರ್ತೀವಿ ಅಷ್ಟೇ. ಮ್ಯಾನೇಜ್ ಮಾಡೋರೇ ಏನಾದರೂ ತಪ್ಪು ಮಾಡಿದ್ರು, ಆರ್ಥಿಕವಾಗಿ ದುಡ್ಡು ಎತ್ತಿ ಹಾಕಿದ್ರು ಅಂದ್ರೆ ಅವ್ರ ಮೇಲೆ ಸರ್ಕಾರ ನಿಯಂತ್ರಣಕ್ಕೆ ಒಳಪಡಿಸಿ ಅವರಿಗೆ ಜೈಲಿಗೆ ಕಳಿಸುವಂಥ ಒಂದು ವ್ಯವಸ್ಥೆ ಇವತ್ತು ಸರ್ಕಾರದಲ್ಲಿ ಅದ. ಅದಕ್ಕೆ ನೀವೆಲ್ಲ ನಮ್ಮ ಮೇಲೆ 19 ವರ್ಷಗಳಿಂದ ಏನು ನಂಬಿಕೆಯನ್ನು ಇಟ್ಟು ಈ ಬ್ಯಾಂಕನ್ನು ಕೇವಲ 5 ಲಕ್ಷ ರೂಪಾಯಿಯಿಂದ ಪ್ರಾರಂಭಿಸಲಾಗಿರ್ತಕ್ಕಂಥ ಒಂದು ಬ್ಯಾಂಕು ಇವತ್ತು ಸುಮಾರು 8,18,16,000 ರೂಪಾಯಿಯ ವ್ಯವಹಾರಕ್ಕೆ ಬಂದು ನಿಂತದಂತಂದ್ರೆ ನೀವು ಎಷ್ಟರ ಮಟ್ಟಕ್ಕೆ ನಮ್ಮ ಮೇಲೆ ನಂಬಿಕೆ ಇಟ್ಟೀರಿ ಅನ್ನುವಂಥದ್ದನ್ನು ತೋರ್ಪಡಿಸ್ತದೆ. ಆರಂಭದಲ್ಲಿ ಕೇವಲ 350 ಸದಸ್ಯರಿಂದ ಆರಂಭವಾದಂಥ ಬ್ಯಾಂಕು ಇವತ್ತು 1341 ಸದಸ್ಯರನ್ನು ಹೊಂದದು. ಬಹಳ ಸಂತೋಷದ ವಿಷಯ ಇದು. ಇವತ್ತು ನಮ್ಮ ದುಡಿಯುವ ಬಂಡವಾಳ 25 ಲಕ್ಷ. ನಮ್ಮ ಮೇಲೆ ನಂಬಿಕೆ ಮತ್ತು ವಿಶ್ವಾಸ ಇಟ್ಟು ಜನ ಠೇವಣಿ ಇಟ್ಟಂಥದ್ದು ಅಮೌಂಟ್ ಎಷ್ಟದ? 8 ಕೋಟಿ 18 ಲಕ್ಷ. ನೋಡ್ರಿ, ಇದು ವಿಶ್ವಾಸದ ಪ್ರಶ್ನೆ. ನಿಮ್ಮ 8 ಕೋಟಿ ತಗೊಂಡು ನಾನು ಎಲ್ಲರೂ ವಿದೇಶಕ್ಕೆ ಹಾರಿ ಹೋಗ್ಬಿಟ್ರೆ ಮುಗಿದೋತಲ್ಲಿಗೆ.
ಅದಕ್ಕೆ ನೀವು ಇಟ್ಟಂಥ ವಿಶ್ವಾಸವನ್ನು ನಾವು ಕೂಡ ಉಳಿಸ್ಕೋಬೇಕಾಗತ್ತೆ. ಯಾಕಂದ್ರೆ ನಾವು ಸಮಾಜದಲ್ಲಿ ಇರುವಂಥವ್ರು, ಸಮಾಜದಲ್ಲಿ ಇರುವಂಥ ವ್ಯಕ್ತಿ ಭಾಳಷ್ಟು ಮೋಸಗಳನ್ನು ಮಾಡ್ತಾ ಇರುವಂಥದ್ದು ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡ್ತೀವಿ. ಇವತ್ತು ಬೆಳಗ್ಗೆದ್ರ ಪೇಪರ್ಗಳಲ್ಲಿ, ಟಿವಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಮೋಸ ಆಯಿತು, ಈ ಬ್ಯಾಂಕು ಇಷ್ಟು ನುಕ್ಸಾನ್ ಆಯಿತು, ಇವರು ಇಷ್ಟು ಸಾಲ ಹಾಕೊಂಡು ಹೋದರು ಅಂತ ಅನ್ನುವಂಥ ಸುದ್ದಿಗಳನ್ನೇ ನಾವು ನೋಡ್ತೀವಿ. ಆದರೂ ಕೂಡ ಒಂದು ಸಣ್ಣ ಸಮಾಜ ಇವತ್ತು ಆಜಾದ್ ಅಲ್ಪಸಂಖ್ಯಾತರ ಸಂಸ್ಥೆ ಎಲ್ಲ ಸಮಾಜದವರಿಗೆ ತಗೊಂಡು ಇವತ್ತು ಹೊಂಟದ. ಇದು ಕೇವಲ ಮುಸ್ಲಿಮರ ಬ್ಯಾಂಕ್ ಅಲ್ಲ, ಇದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಬ್ಯಾಂಕ್ ಅಲ್ಲಿದು. ಇದು ಎಲ್ಲ ಜಾತಿ ಜನಾಂಗದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಹೆಮ್ಮರವಾಗಿ ಬೆಳೀತಾ ಹೊರಟಿರ್ತಕ್ಕಂಥ ಬ್ಯಾಂಕು 2006ರಲ್ಲಿ ಆರಂಭವಾಗಿ 2025ಕ್ಕೆ ತನ್ನ ಸ್ವಂತ ಕಟ್ಟಡದಲ್ಲಿ ಇವತ್ತು ಈ ಸಭೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು 71 ಲಕ್ಷಗಳನ್ನು ಕೊಟ್ಟು ಇದು ಖರೀದಿ ಮಾಡಿರ್ತಕ್ಕಂಥ ಕಟ್ಟಡ ಬ್ಯಾಂಕಿಗೆ. ಮುಂದಿನ ವರ್ಷ ಇದೇ ಬ್ಯಾಂಕಿನಲ್ಲಿ ನಮ್ಮ ಬ್ಯಾಂಕು ಕಾರ್ಯನಿರ್ವಹಿಸಲಿದೆ. ಸುಮಾರು 10ರಿಂದ 15 ಲಕ್ಷ ರೂಪಾಯಿ ಖರ್ಚು ಮಾಡಿ ಇದೆಲ್ಲವೂ ರಿನೋವೇಷನ್ ಮಾಡ್ತಾ ಇದ್ದೀವಿ. ನೀವು ಕುಳಿತಂಥ ಜಾಗೆ, ಈ ಜಾಗೆ, ಇಲ್ಲಿ ಮೀಟಿಂಗ್ ಹಾಲು, ಅಲ್ಲಿ ಕ್ಯಾಶ್ ಕೌಂಟರು, ನಮ್ಮ ಸ್ಟಾಫ್ ಕೊಡಲಿಕ್ಕೆ, ನಮ್ಮ ಮ್ಯಾನೇಜರ್ ಕೊಡಲಿಕ್ಕೆ ಮತ್ತು ಸ್ಟ್ರಾಂಗ್ ರೂಮು, ಪಿಗ್ಮಿ ಏಜೆಂಟ್ರುಗಳಿಗೆ ಮತ್ತು ಇಲ್ಲಿ ಸಭೆ ನಡೆಸಲಿಕ್ಕೆ ಒಂದು ಸಭಾಭವನ ಎಲ್ಲವೂ ಕೂಡ ಇಲ್ಲಿ ಅತ್ಯಾಧುನಿಕವಾಗಿ ಮಾಡುವಂಥ ಒಂದು ಯೋಜನೆ ನಾವು ಹೊಂದ್ಕೊಂಡಿದ್ದೀವಿ. ಇದೆಲ್ಲವೂ POP ಆಗೈತೆ, ನಿಮ್ಗೆ ತಗಡು ಕಾಣೋದೇ ಇಲ್ಲ. ಒಟ್ಟು ಬಂದ ಕೂಡಲೇ ಹೈಟೆಕ್, ನೀವೆಲ್ಲೋ ಬೆಂಗಳೂರಿನ ಒಂದು ಬ್ಯಾಂಕಿಗೆ ಒಂದು ಬಂದೀವೇನಪ್ಪ ಅಂತ ಹೇಳಿ ಅನ್ಸಿರ್ಬೇಕು. ಅಂಥ ಒಂದು ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೀವಿ. ನೋಡ್ರಿ, ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಕ್ಕೆ, ನಂಬಿಕೆ ಇಟ್ಟಿದ್ದಕ್ಕೆ ನಾವ್ಯಾರು ನಿಮಗೆ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ. ನಿಮ್ಮ ದುಡ್ಡಿನಿಂದ ಆಗಿರ್ತಕ್ಕಂಥ ಲಾಭದಲ್ಲೇ ಈ ಒಂದು ಕಟ್ಟಡವನ್ನು ನಾವು ಇವತ್ತು ಬ್ಯಾಂಕಿಗಾಗಿ ಖರೀದಿ ಮಾಡಿದ್ದೀವಿ. ಇಂಥ ಒಂದು ದೊಡ್ಡ ಸಾಧನೆಗೆ ನಾವು ಕೈ ಹಾಕಿದ್ದೀವಿ. ಬಹುತೇಕ ಹುನಗುಂದ ಪಟ್ಟಣದಲ್ಲಿ ಇರ್ತಕ್ಕಂಥ ಸಹಕಾರ ಸಂಘಗಳಲ್ಲಿ ಯಾವುದಾದ್ರೂ ಒಂದು ಸಂಘ ಸ್ವಂತ ಕಟ್ಟಡ ಹೊಂದದಪ್ಪ ಅಂತಂದ್ರೆ ಅದು ಆಜಾದ್ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರ ಸಂಘ. ಯಾರೂ ಇಷ್ಟು ದೊಡ್ಡ ಕಟ್ಟಡ ಕೋಆಪರೇಟಿವ್ ಸೊಸೈಟಿಗೆ ತಗೊಂಡಿಲ್ಲ, ಬ್ಯಾಂಕ್ಗಳಿಗೆ ತಗೊಂಡಿದ್ದಾರೆ. ಇವತ್ತು ಬಸವೇಶ್ವರ ಬ್ಯಾಂಕ್ ಆಗಿರ್ಬೋದು, ವಿಜಯ ಮಹಾಂತೇಶ್ ಬ್ಯಾಂಕ್ ಆಗಿರ್ಬೋದು, ಅವರೆಲ್ಲ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ ಹೋದವರು. ನಾವೆಲ್ಲ ಇನ್ನೂ ಸೊಸೈಟಿ ಮಟ್ಟದಲ್ಲಿದ್ದೀವಿ. ಇನ್ನೂ ನೀವೆಲ್ಲ ನಮ್ಮ ಮೇಲೆ ಅಪಾರವಾಗಿರ್ತಕ್ಕಂಥ ವಿಶ್ವಾಸ ಇಡಬೇಕಾಗಿರ್ತಕ್ಕಂಥ ದಿನಮಾನಗಳದಾವು.
ಈ ಸಂಸ್ಥೆಯಿಂದ ಭವಿಷ್ಯದಲ್ಲಿ ನೂರಾರು ಜನರಿಗೆ ಉದ್ಯೋಗ ಸಿಗಬೇಕು, ನೂರಾರು ಜನರು ಇದರ ಲಾಭ ತಗೊಂಡು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ಆ ಉದ್ಯೋಗಗಳಲ್ಲಿ ಜನರಿಗೆ ಮತ್ತೆ ತಮ್ಮ ಕಾಲ ಮೇಲೆ ನಿಲ್ಲುವಂಥ ಒಂದು ಕೆಲಸಗಳನ್ನು ಕೊಡುವಂಥ ಕೆಲಸ ಇವತ್ತು ಈ ಬ್ಯಾಂಕ್ ಮಾಡಬೇಕು ಮತ್ತು ಈ ಬ್ಯಾಂಕಿನಿಂದ ಲಾಭ ತಗೊಂಡು ತಾವೂ ಕೂಡ ಅಭಿವೃದ್ಧಿ ಹೊಂದಬೇಕು ಅನ್ನುವಂಥ ಒಂದು ಆಸೆ. 10,000 ಸಾಲದಿಂದ ಆರಂಭಗೊಂಡ ಬ್ಯಾಂಕು ಇವತ್ತು 10 ಲಕ್ಷದವರೆಗೂ ಸಾಲ ಕೊಡ್ತಾ ಇದೆ. 10 ಲಕ್ಷ ಹತ್ತೇನು, ನೀವು ಆಸ್ತಿ ಖರೀದಿ ಮಾಡಿದರೆ ಆ ಆಸ್ತಿಗೆ 20 ಲಕ್ಷನೂ ನಾವು ಕೊಡ್ತೀವಿ. ಯಾಕಂದ್ರೆ ನಮ್ಮದು ಎಷ್ಟು ತಾಕತ್ತದ ಅಷ್ಟೇ ಸಾಲ ತಗೋಬೇಕು. ಇದು ನನ್ನ ಒಂದು ಸಲಹೆ ನಿಮಗೆ. ನಾನು 20 ಲಕ್ಷ, 50 ಲಕ್ಷ, 1 ಕೋಟಿ ಸಾಲ ತಗೋತೀನಿ, ಬ್ಯಾಂಕ್ನವ್ರು ಕೊಡಕ್ಕೆ ತಯಾರೇ ಇರ್ತಾರೆ. ಆದ್ರೆ ತುಂಬ ತಾಕತ್ತು ನಿಮ್ಮ ಕಡೆ ಇರಬೇಕು. ನಿಮಗೆ ತುಂಬ ತಾಕತ್ತು ಇರದೆ ಹೋದರೆ ಸಾಲ ತಗೊಳಕ್ಕೆ ಹೋಗಬಾರ್ದು. ಎಷ್ಟು ನಿಮ್ಮದು ತುಂಬ ಶಕ್ತಿ ಐತಿ ಅಷ್ಟೇ ಸಾಲವನ್ನು ನೀವು ತೆಗೆದುಕೊಂಡ್ರೆ ನೀವು ಕೂಡ ಸಕ್ಸಸ್ ಆಗ್ತೀರಿ, ಆ ಬ್ಯಾಂಕು ಕೂಡ ಉದ್ಧಾರ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಭಾಳಷ್ಟು ನಮ್ಮ ಕಾರ್ಯದರ್ಶಿಯವರು ಹೇಳಿದರು, ಈ ಬ್ಯಾಂಕಿನ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ನಮ್ಮ ಮೇಲೆ ನಿಮಗೆ ಅಪನಂಬಿಕೆ ಇದ್ರೆ, ಅವಿಶ್ವಾಸ ಇದ್ರೆ ಚುನಾವಣೆಗೆ ಹೋಗೋಣ, ಏನು ತೊಂದರೆ ಇಲ್ಲ. ನಾವೆಲ್ಲರೂ ಕೂಡ ಇವತ್ತು ಚುನಾವಣೆ ಅಂತ ನಿಯಮವನ್ನು ಪಾಲಿಸಿ ಅವಿರೋಧ ಆಯ್ಕೆಯನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಚುನಾವಣೆಗೆ ಹೋಗಬೇಕಾತು ಅಂದ್ರೆ ಕೇವಲ ರಾಜಕಾರಣ ಮಾಡೋದಾದ್ರೆ.